ತಂದನಾನಿ ತಾನಾನೋ, ತಂದನ್ನ ತಾನಾನ, ತಂದನಾನಿ ತಾನಾನೋ.
ತಂದನ್ನ ತಾನನ ತನ್ನನಾನಿ ತಾನಾನೋ,
ತಂದನ್ನ ತಾನಾನ
ತನ್ನನಾನಿ ತಾನಾನೋ. ಹೇ ತಂದನ್ನ ತಾನನ ತನ್ನನಾನಿ ತಾನಾನೋ, ತಂದನ್ನ ತಾನನ ತನ್ನನಾನಿ ತಾನಾನೋ.
ಕೇಳ್ ಕೇಳವ ನನ್ ತಂಗಿ ಉತ್ನಳ್ಳಿ ಮಾರವ್ವ, ನಿನ್ನ ಭಾವನಾದ ನಂಜುಂಡೇಶ್ವರನು ಹೋಗಿ 3 ತಿಂಗಳಾಯ್ತಲ್ಲವ್ವ. ಅವನು ಹೋದಾಗಿಂದ ನನ್ನ ಕಂದ ನನ್ನ ಹೊಟ್ಟೆ ಬಟ್ಟೆಗೆ ನೀರ್ ಸಹ ಸೇರ್ತಿಲ್ವಲ್ಲ. ತಲೆ ನೆರೆ ಬಂದಿರೋ ಆ ಮುದಿನನ್ ಸೌತಿಗೆ ಹೊಲ್ಕೊಂಡ್ ಕುಂತವ್ನಲ್ಲವ್ವ. ಏ ಅವನ್ಗೆ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ನಾಗರ ಜ್ವರ ಬಂದು ನರಳಾಡಿ ಸಾಯಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ಕಳ್ಳ ಅವನ್ ಸಾಯಂಗ್ ಬಡಿಯ ಬರಲಿಲ್ಲ ತಂಗ್ಯವ ತಂದನಾನಿ ತಾನಾನೋ. ಏ ತಂದನ್ನ ತಾನಾನ ತಂದನಾನಿ ತಾನಾನೋ, ತಂದನ್ನ ತಾನಾನ ತಂದನಾನಿ ತಾನಾನೋ. ತಂಗಿ ಉತ್ತಳ್ಳಿ ಮಾರಿ ನಂಜನಗೂಡಿಗೆ ಹೋಗಿ ಬಾವಣಿಸಿ ಕರೆದು ಬಾರೆ ಬಾವ ನಂಜಯ್ಯನ, ತಂದನ್ನ ತಾನಾನ ತಂದನಾನಿ ತಾನಾನೋ. ಹೇ ತಂದನ್ನ ತಾನಾನ ತಂದನಾನಿ ತಾನಾನೋ, ತಂದನ್ನ ತಾನಾನ ತಂದನಾನಿ ತಾನಾನೋ. ಅಕ್ಕ ಆಡಿದ ಮಾತ ಚಿಕ್ಕ ತಂಗ್ಯವ್ವನು ಕೇಳಿ, ಅಕ್ಕ ಆಡಿದ ಮಾತ ಚಿಕ್ಕ ತಂಗ್ಯವ್ವನು ಕೇಳಿ, ಒತ್ತಾನೆ ತೇರನ್ನೇರಿ ಹೊರಟಾಳೋ ಮಾರಮ್ಮ ತಂದನಾನಿ ತಾನಾನೋ. ಹೇ ತಂದನ್ನ ತಾನಾನ ತಂದನಾನಿ ತಾನಾನೋ, ತಂದನ್ನ ತಾನಾನ ತಂದನಾನಿ ತಾನಾನೋ.
ಸಪ್ಪಟ್ಟು ಸರಿ ರಾತ್ರಿಯಂತೆ, ಕಲ್ಲು ನೀರು ಕರ್ಗೋ ವ್ಯಾಳೆಯಂತೆ, ಉತ್ನಳ್ಳಿ ಮಾರಮ್ಮನವರು ಮಳ್ಳೂರು ಗುಡ್ಡದ ಮ್ಯಾಲೆ ಮತ್ತೊಂದು ಗುಡ್ಡ ಕುಂತವರಂತೆ ಕುಂತು ತನ್ನ ಭಾವನಾದ ನಂಜುಂಡೇಶ್ವರರನ್ನು ಯಾವ ರೀತಿ ಅತಿ ಪ್ರೀತಿಯಿಂದ ಕರಿತಾರವ್ವ ಅಂದ್ರೆ, ಭಾವ ಭಾವು ಭಾವೋಯ್ ಭಾವ ಮಾತನಾಡಯ್ಯ ಶಂಭೋ,
ಮಾತನಾಡಯ್ಯ ಶಿವನೇ, ಮಾತಿಗೆ ಮರುಳಾದೆ ಪ್ರೀತಿಯುಳ್ಳರಸ ಮಾತನಾಡೋ, ಇಲ್ಲಿಗೆ ಬಾರೋ, ಮುಖವ ತೋರೋ, ಮಾತನಾಡೋ, ಮಾತನಾಡೋ ಚಂದ್ರಶೇಖರ ನಂಜುಂಡೇಶ, ಮನಸ್ಸೇ ಇಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ.
ಎದ್ದು. ಮುದ್ದು. ಅಂದಕ್ಕೆ.
ಏ, ತಂದನ್ನ ತಾನನ ತಂದನಾನಿ ತಾನನೋ, ತಂದನ್ನ ತಾನನ ತಂದನಾನಿ ತಾನನೋ.
ಪಚ್ಚೆಯ ತೆನೆಗಳು ನೀನೆ,
ಮೆಚ್ಚಿ ಮುಡಿಯೋಳು ನಾನೇ, ಹೆಚ್ಚಳಕಾರ ಮಾತನಾಡೋ, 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 ಮಾತನಾಡೋ.
ಶಿವನೇ.
ಹರ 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 ನಂಜುಂಡ, ಮನಸ್ಸೇ ಇಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ. ತಂದನ್ನ ತಾನನ ತಂದನಾನಿ ತಾನನೋ, ತಂದನ್ನ ತಾನನ ತಂದನಾನಿ ತಾನನೋ. ಈ ರೀತಿಯಾಗಿ ಉತ್ನಳ್ಳಿ ಮಾರಮ್ಮನವರು ತನ್ನ ಭಾವನಾದ ನಂಜುಂಡೇಶ್ವರರನ್ನು ಕರೆಯೋದು ಮೂರ್ ಮಾತು ಕರೆದು, ಕೂಗೋದು ಮೂರ್ ಮಾತು ಕೂಗಿ, ಗಕ್ಕಾನೆ ತೇರನ್ನೇರಿ ಹೊರಟಾಳ ರಂಬೆ ಉತ್ನಳ್ಳಿ ಮಾರಿ. ತನ್ನನ್ನ ತಾನನ ತನ್ನನಾನಿ ತಾನನೋ, ತನ್ನನ್ನ ತಾನನ ತನ್ನನಾನಿ ತಾನನೋ. ಹೇ, ತನ್ನನ್ನ ತಾನನ ತನ್ನನಾನಿ ತಾನನೋ, ತನ್ನನ್ನ ತಾನನ ತನ್ನನಾನಿ ತಾನನೋ. ಹೇ, ತನ್ನನ್ನ ತಾನನ ತನ್ನನಾನಿ ತಾನನೋ, ತನ್ನನ್ನ ತಾನನ ತನ್ನನಾನಿ ತಾನನೋ, ತನ್ನನಾನಿ ತಾನನೋ, ತನ್ನನಾನಿ ತಾನನೋ.
ದೀಪ್ತಿ ಮತ್ತು ತಂಡದವರಿಗೆ ಧನ್ಯವಾದಗಳು.
ಈಗ.